ನಮಸ್ಕಾರ ಆತ್ಮೀಯ ನಾಡಿನ ಬಂಧುಗಳೇ, ಮಲೆನಾಡನ್ನು, ಅದರಲ್ಲೂ ಮಲೆನಾಡಿನ ಶಿವಮೊಗ್ಗ, ಚಿಕ್ಕಮಗಳೂರು, ಮಡಿಕೇರಿ, ಅದರಲ್ಲೂ ಹೆಚ್ಚಾಗಿ ಶಿವಮೊಗ್ಗ ಜಿಲ್ಲೆಯನ್ನು ಸುಮಾರು 1957ರಿಂದಲೂ ಬಾಧಿಸ್ತಕ್ಕಂತಹ KFD ಅಂದರೆ ಏನು ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಅಂತಕ್ಕಂತಹ ಈ ಮಂಗನ ಕಾಯಿಲೆ ಎಂಬ ಹೆಸರಿನ ಕಾಯಿಲೆ ಏನಿದೆ, ಇದು ಪ್ರತಿ ವರ್ಷವೂ ಕೂಡ ಮಲೆನಾಡಿನ ಜನರನ್ನು ಬಲಿ ತೆಗೆದುಕೊಳ್ತಾನೆ ಇದೆ. ಅದರಲ್ಲೂ ಇತ್ತೀಚೆಗೆ ಕಳೆದ 2 ದಿನಗಳ ಹಿಂದೆ ತೀರ್ಥಹಳ್ಳಿ ತಾಲೂಕಿನ ದತ್ತರಾಜಪುರದಲ್ಲಿ ಚಿಕ್ಕ 8 ವರ್ಷದ ಮಗು ಕೂಡ ಈ ಕಾಯಿಲೆಗೆ ಬಲಿಯಾಗಿದೆ. ಪ್ರತಿ ವರ್ಷವೂ ಕೂಡ ಈ ರೀತಿ ಬಲಿಯಾಗಿದ್ದು ಇಲ್ಲಿಯವರೆಗೂ ಸಾವಿರಾರು ಜನ ಈ ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಇದಕ್ಕೆ ಬಲಿಯಾಗಿದ್ದಾರೆ. ಆದರೆ ಸರ್ಕಾರ 57ರಿಂದಲೂ ಇಲ್ಲಿಯವರೆಗೂ ಕೂಡ ಬಂದಂಥ ಎಲ್ಲ ಸರ್ಕಾರಗಳು ಕೂಡ ಬೇಜವಾಬ್ದಾರಿತನವನ್ನೇ ತೋರ್ತಾ ಇದೆ. ಜನರ ಬಗ್ಗೆ ಯಾವುದೇ ಕಾಳಜಿ ಇಲ್ಲದೇ ವರ್ತನೆಯನ್ನು ತೋರ್ತಾ ಇದ್ದಾರೆ. ನಾವು 2019ರಲ್ಲಿ ಈ ಕಾಯಿಲೆ ತೀವ್ರವಾಗಿ ಸಾಗರ ತಾಲೂಕಿನ ಒಂದೇ ಕುಟುಂಬದ ಹಲವು ಜನರು ತೀರಿ ಹೋದಾಗ ಮತ್ತು ಆ ಸಂದರ್ಭದಲ್ಲಿ ಇಡೀ ಮಲೆನಾಡಿನಲ್ಲಿ ಕಾಯಿಲೆ ವಿಪರೀತವಾದಾಗ ನಾವು KFD ಜನಜಾಗೃತಿ ಅಂತಕ್ಕಂಥ ವೇದಿಕೆಯನ್ನು ಮಾಡಿ ಹೋರಾಟವನ್ನು ಮಾಡಿದ್ವಿ. ಹೈಕೋರ್ಟ್ನಲ್ಲೂ ಕೂಡ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಕೂಡ ಸಲ್ಲಿಸಿದ್ವಿ. ಈ ಸಂದರ್ಭದಲ್ಲಿ ಸರ್ಕಾರ ರಾಜ್ಯ ಉಚ್ಚ ನ್ಯಾಯಾಲಯಕ್ಕೂ ಕೂಡ ಸುಳ್ಳು ಮಾಹಿತಿಯನ್ನು ನೀಡಿತು. ಒಬ್ಬ ಇಲ್ಲಿಯ DHO ಸುಳ್ಳು ಮಾಹಿತಿಯನ್ನು ನೀಡಿ ಅದನ್ನು ಮರೆಮಾಚತಕ್ಕಂಥ ಕೆಲಸವನ್ನು ಮಾಡಿದ್ರು ಮತ್ತು ಮುಂದೆ ಸೂಕ್ತ ಕ್ರಮವನ್ನು ಜರುಗಿಸ್ತೀವಿ ಅಂದರು. ಆದರೆ ಇದುವರೆಗೂ ಕೂಡ ದುರಂತ ಅಂದರೆ 1957ರಲ್ಲಿ ಕಾಣಿಸಿಕೊಂಡಂಥ ರೋಗಕ್ಕೆ ಈ ದಿನದವರೆಗೂ ನಿರ್ದಿಷ್ಟವಾದಂತಹ ಔಷಧಿಯನ್ನು ಕಂಡು ಹಿಡಿಯದಷ್ಟು ಬೇಜವಾಬ್ದಾರಿತನವನ್ನು ತೋರಿಸಿರ್ತಕ್ಕಂಥ ಸರ್ಕಾರದ ನಿರ್ಲಕ್ಷ್ಯತನವನ್ನು ನಾನು ಖಂಡಿಸ್ತೇನೆ. ಜೊತೆಗೆ ಈಗೇನು ಒಂದು ಮೊನ್ನೆ ಬಾಲಕ ಬಲಿಯಾಗಿದ್ದಾನೆ. ಈ ಥರ ಹಲವಾರು ಕುಟುಂಬಗಳು ಈ ರೀತಿಯ ಇದಕ್ಕೆ ಬಲಿಯಾಗಿದ್ದರೂ ಕೂಡ ಸರ್ಕಾರ ದಿವ್ಯ ನಿರ್ಲಕ್ಷ್ಯವನ್ನು ತೋರ್ತಕ್ಕಂಥದ್ದು. ಸಾವು ಸಂಭವಿಸಿದ ಸಂದರ್ಭದಲ್ಲಿ ಒಂದೆರಡು ಹೇಳಿಕೆಗಳನ್ನು ಕೊಟ್ಟು ತುರ್ತು ಕ್ರಮಗಳನ್ನು ತೆಗೆದುಕೊಳ್ತೇವೆ ಅಥವಾ ಮುಂಜಾಗ್ರತೆಯನ್ನು ವಹಿಸ್ತೀವಿ ಅಂತಕ್ಕಂಥ ಸುಳ್ಳು ಆಶ್ವಾಸನೆಗಳನ್ನು ನೀಡ್ತಕ್ಕಂಥದ್ದು. ಅದರಲ್ಲೂ ಪರಿಹಾರದ ರೂಪದಲ್ಲಿ ಹಣವನ್ನು ನೀಡ್ತೀವಿ ಅಂತೇಳಿ ಇವತ್ತಿನವರೆಗೂ ಕೂಡ 2019ರಲ್ಲಿ ಹಾಸ್ಪಿಟ್ಲೈಸ್ ಆದಂತಹ, ಮೃತಪಟ್ಟಂತಹ ಸಾಗರದ ಅರಳುಗೋಡಿನ ಕೆಲವು ಕುಟುಂಬಗಳಿಗೆ 1 ರೂಪಾಯಿಯನ್ನು ಕೂಡ ಕೆಲವು ಕುಟುಂಬಗಳಿಗೆ ಕೊಟ್ಟಿಲ್ಲ. ಈಗಲೂ ಕೂಡ ಆ ರೀತಿಯ ಸುಳ್ಳು ಆಶ್ವಾಸನೆಗಳನ್ನು ಸರ್ಕಾರ ಕೊಡ್ತಾ ಇರೋದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ತಕ್ಷಣವೇ ಸರ್ಕಾರ ತುರ್ತಾಗಿ ಈ ಕಾಯಿಲೆಗೆ ಸಂಬಂಧಪಟ್ಟಂತಹ ಶಾಶ್ವತವಾದಂಥ ಔಷಧಿ ಇದನ್ನು ಕಂಡುಹಿಡಲಿಕ್ಕೆ ಕ್ರಮವನ್ನು ಜರುಗಿಸಬೇಕು.
ಇದಕ್ಕೆ ಸಾವಿರಾರು ಕೋಟಿ ರೂಪಾಯಿಯನ್ನು ಬೇರೆ ಬೇರೆ ಹೆಡ್ನಲ್ಲಿ ಖರ್ಚು ಮಾಡ್ತಕ್ಕಂಥ ಸರ್ಕಾರ ಒಂದು ಇಡೀ ಮಲೆನಾಡು ಭಾಗವನ್ನು ಪ್ರತಿ ವರ್ಷ ಬೇಸಿಗೆಯಲ್ಲಿ ಕಾಡಿ ನೂರಾರು ಜನರ ಸಾವಿಗೆ ಕುತ್ತನ್ನು ಜೀವಕ್ಕೆ ಕುತ್ತನ್ನು ತರ್ತಕ್ಕಂತಹ ಈ ಕಾಯಿಲೆಗೆ ಒಂದು ಪರಿಹಾರವನ್ನು ಕಂಡುಹಿಡಿಯೋದಕ್ಕೆ ಆಗಿಲ್ಲ ಅಂದರೆ ಇದು ಅತ್ಯಂತ ಬೇಜವಾಬ್ದಾರಿತನ. ಮತ್ತು ಈ ಸಾವಿಗೆ, ಈ ಬಾಲಕನ ಸಾವಿಗೆ ಮತ್ತು ಇದುವರೆಗೆ ಆದಂಥ ಎಲ್ಲ ಸಾವುಗಳು ಕೂಡ ಇದು ಸರ್ಕಾರಿ ಸಾವುಗಳು. ಇದಕ್ಕೆ ಸರ್ಕಾರವೇ ನೇರವಾಗಿ ಕಾರಣವಾಗುತ್ತೆ. ಹಾಗಾಗಿ ಸರ್ಕಾರ ಇನ್ನಾದರೂ ಆರೋಗ್ಯ ಸಚಿವರು ಮತ್ತು ಸಂಬಂಧಪಟ್ಟ ಇಲಾಖೆಯವರು ಕೂಡಲೇ ಕ್ರಮ ಜರುಗಿಸಬೇಕು. ಕೂಡಲೇ ಮಂಗನ ಕಾಯಿಲೆಗೆ ಶಾಶ್ವತವಾದಂಥ ಪರಿಹಾರವನ್ನು ಕಂಡುಹಿಡಬೇಕು. ಮತ್ತು ಈ ಮೃತಪಟ್ಟಂತಹ ಬಾಲಕನ ಕುಟುಂಬಕ್ಕೆ ಸರ್ಕಾರ 25 ಲಕ್ಷ ರೂಪಾಯಿಗಳ ಪರಿಹಾರವನ್ನು ಕೊಡಬೇಕಂತೇಳಿ ಈ KFD ಜನಜಾಗೃತಿ ವೇದಿಕೆ ವತಿಯಿಂದ ಸರ್ಕಾರಕ್ಕೆ ಒತ್ತಾಯಿಸ್ತೇನೆ. ಹಾಗೆಯೇ ಏನು ಕಳೆದ ಕೆಲವು ತಿಂಗಳುಗಳ ಹಿಂದೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಇದಕ್ಕೆ ಸಂಶೋಧನೆಗೆ ಸಂಬಂಧಪಟ್ಟ ಹಾಗೆ ಮೆಡಿಸಿನ್ ಇದನ್ನು ತಯಾರಾಗ್ತಿದೆ ಅಂದರು. ಇದುವರೆಗೂ ಯಾವುದೇ ಮಾಹಿತಿ ಇಲ್ಲ. ಹಾಗೆ ಸುಮಾರು 20 ವರ್ಷಕ್ಕೂ ಹೆಚ್ಚು ಕಾಲ ಅದು ಎಕ್ಸ್ಪೈರ್ ಆಗಿರ್ತಕ್ಕಂತಹ ಮತ್ತು ಯಾವುದೇ ಉಪಯೋಗ ಇಲ್ಲದೆ ಇರತಕ್ಕಂತಹ ಚುಚ್ಚುಮದ್ದನ್ನು ಕೊಟ್ಟರು. ಅದರಿಂದ ಎಷ್ಟು ಸಾವು ನೋವುಗಳಾಗಿದೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿಗಳಿಲ್ಲ. ಆದರೆ ದುರದೃಷ್ಟವಶಾತ್ ಇದುವರೆಗೆ ಯಾವುದೂ ಸುದ್ದಿಗಳು ಎಲ್ಲೂ ಬಂದಿಲ್ಲ. ಆದರೆ ಇನ್ನೇನೇನು ಅನಾಹುತ ಆಗಿದೆ ಗೊತ್ತಿಲ್ಲ. ಆದರೆ ಸರ್ಕಾರಗಳು ಇಂತಹ ವಿಷಯಗಳಲ್ಲಿ ಯಾವುದೇ ನಿರ್ಲಕ್ಷ್ಯವನ್ನು ತೋರದೆ ಜವಾಬ್ದಾರಿಯುತವಾಗಿ ಕರ್ತವ್ಯ ನಿರ್ವಹಿಸಬೇಕು. ಈಗಲೂ ಸರ್ಕಾರಕ್ಕೆ ಒತ್ತಾಯಿಸ್ತಿದ್ದೇವೆ, ತಕ್ಷಣವೇ ಮುಂದೆ ಇಂತಹ ಸಾವುಗಳು ಸಂಭವಿಸಿದ ರೀತಿ ತುರ್ತಾಗಿ ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ಔಷಧಿಯನ್ನು ಕಂಡುಹಿಡಿಬೇಕು ಅಂತೇಳಿ ಒತ್ತಾಯಿಸ್ತೇನೆ. ಒಂದೊಮ್ಮೆ ಸರ್ಕಾರ ಇದಕ್ಕೆ ನಿರ್ಲಕ್ಷ್ಯ ತೋರಿದ್ರೆ ನಾವು ಇಡೀ ಮಲೆನಾಡಿನ ಜನರನ್ನು ಸಂಘಟಿಸಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ ಅಂತಲೂ ಕೂಡ ಈ ಮೂಲಕ ಎಚ್ಚರಿಸ್ತಿದ್ದೇನೆ. ನಮಸ್ಕಾರ.